Welcome back to my channel. ನಾನು ನಿಮ್ಮ shree_yashaswini. So ಇವತ್ತಿನ ವ್ಲಾಗ್ August 4th Bheem ಅಮಾವಾಸ್ಯೆ ವ್ಲಾಗ್. ಸೊ ಇವತ್ತು ವ್ಲಾಗ್ ನಾನು ಏನೋ ರೆಕಾರ್ಡ್ ಮಾಡಬಾರ್ದು, I did not have any plans, but carrot halwa ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಇವತ್ತಿನ ವ್ಲಾಗ್ ನಾನು ಫುಲ್ಲು ಏನೋ ರೆಕಾರ್ಡ್ ಮಾಡಲಿಲ್ಲ because I did not have any plans. But welcome back to my channel. ಸುಮ್ಮನೆ ಇರ್ತೀಯ ಒಂದು ಸ್ವಲ್ಪ? Welcome back to my, ಏ ಸುಮ್ಮನೆ, ಏ ಏನಕ್ಕೂ ಮುರಿಬೇಡ ಕಣೋ. ಯಪ್ಪ, ಕ್ಯಾರೆಟ್ ರೇಟ್ ಜಾಸ್ತಿ ಎಷ್ಟು ಗೊತ್ತಾ? ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಿ ನಾನು ಟೆಂಪಲಿಗೂ ಹೋಗಿ ಬಂದು ಎಲ್ಲ ಕೆಲಸ ಮುಗಿಸಿ, ಸೊ ನಾನು ಈವ್ನಿಂಗ್ ಮಾಡ್ತಾಯಿದ್ದೀನಿ. ಇವಾಗ let's move to the next part. So ನನಗೆ ಏನಾದರೂ ಅಂದ್ಕೊಂಡ್ರೆ ಮಾಡಿಬಿಡ್ಬೇಕು. ಆ್ಯಂಡ್ ತುಂಬ ದಿವಸದಿಂದ ಕ್ರೇವಿಂಗ್ಸ್ ಆಗ್ತಿತ್ತು. ನಾನು ಈಚೆ ಸಿಗೋ ಕ್ಯಾರೆಟ್ ಹಲ್ವಾ ತಿನ್ನಲ್ಲ, because ನಾನು ಮಾಡೋದು ಆಲ್ಮೋಸ್ಟ್ ಒಂದು 10 ಇಯರ್ಸಿಂದ ಒಂಥರ ನಾನು ಕ್ಯಾರೆಟ್ ಹಲ್ವಾ ಸ್ಪೆಷಲಿಸ್ಟ್. ಇದುವರೆಗೂ ನಾನು ಮಾಡಿರೋ ಕ್ಯಾರೆಟ್ ಹಲ್ವಾ ತಿಂದಿರೋರೆಲ್ಲ ಸಖತ್ತಾಗಿದೆ ಅಂತಾನೆ ಹೇಳಿದ್ದಾರೆ. ಸೊ ನಾನು ಮಾಡೋ ಕ್ಯಾರೆಟ್ ಹಲ್ವಾ ತಿನ್ಬೇಕಂತ ತುಂಬ ಮನಸ್ಸಿಂದ ಅನ್ಕೊತಿದ್ದೆ, ಆಗ್ತಾನೆ ಇರಲಿಲ್ಲ for some reasons. So I thought ಯಾಕೆ I will shoot this ವ್ಲಾಗಿಗೆ ಆಗುತ್ತೆ ಅಂತ. ಸೊ ಇವತ್ತು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ಆ್ಯಂಡ್ ಏನಂದರೆ, ನಾನು ಕ್ಯಾರೆಟ್ನ ಹುಡ್ಕೊಂಡು ಇಡೀ ನಮ್ಮ ಏರಿಯಾ ಫುಲ್ ಸುತ್ತಬಿಟ್ಟಿದ್ದೀನಿ, ಒಂದು ಕಡೆನೂ ಕ್ಯಾರೆಟ್ ಇಲ್ಲ. Because the thing is carrot rate ತುಂಬ ಜಾಸ್ತಿ ಆಗಿದೆ. ಪರ್ kg 150 R 160 ಅನಿಸುತ್ತೆ. ನಾನು ಅಂದ್ಕೊಂಡ್ಬಿಟ್ಟಿದ್ದೆ, ನನಗೊಂಥರ ಹಠ, ಅಂದ್ಕೊಂಡಿರೋದನ್ನ ಮಾಡಿಬಿಡ್ಬೇಕು ಆ ಥರ. ಸೊ ಹುಡ್ಕೊಂಡು ಬೇರೆ ಏರಿಯಾಗೆ ಹೋಗಿ ಹೆಂಗೋ ಫೈನಲ್ ಆಗಿ ಕ್ಯಾರೆಟ್ ಸಿಕ್ಕಿ ತಂದು ಇವಾಗ ಸ್ಟಾರ್ಟ್ ಮಾಡಬೇಕು. I think ಇವಾಗ ಆಲ್ರೆಡಿ 8 o'clock ಆಗಿಬಿಟ್ಟಿದೆ. ಆ್ಯಂಡ್ ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ, ಅಷ್ಟೊಂದು ಕ್ಯಾರೆಟ್ ಹೇಗೆ ತುರಿಯೋದು ಅನ್ನೋದನ್ನ ನಾನು ಯೋಚನೆ ಮಾಡ್ತಾಯಿದ್ದೀನಿ. Because you need help, ಇಲ್ಲ ಲೇಟ್ ಆಗಿಬಿಡುತ್ತೆ. ಸೊ ನಾನು ನಮ್ಮ ಮಮ್ಮಿಗೆ ಹೇಳಿದ್ದೀನಿ ಕ್ಯಾರೆಟ್ನ ತುರ್ಕೊಡೋಕ್ಕೆ, ಹೇಳಿದ್ದಾರೆ ತುರ್ಕೊಡ್ತೀನಿ ಅಂತ. ಬಟ್ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಒಂದು 2-3 ಕ್ಯಾರೆಟ್ ತುರಿತಾ ಇದ್ದೀನಿ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಅವರು ತುರ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವಾಗ ನಮ್ಮ ಮಮ್ಮಿಗೆ ಕೊಟ್ಬಿಟ್ಟು ಬೇರೆ ಪ್ರಿಪ್ರೇಷನ್ಸ್ ನಾನು ಮಾಡ್ಕೋಬೇಕು. ಸೊ ಬ್ಯಾಕ್ಗ್ರೌಂಡಲ್ಲಿ ಏನೇನು ನಾಯ್ಸ್ ಕೇಳಿಸ್ತಿದೆ ದೇವರಾಣಿಗೂ ನನಗೆ ಗೊತ್ತಿಲ್ಲ. ಬ್ಯಾಕ್ಗ್ರೌಂಡಲ್ಲಿ ಏನೇನು ನಾಯ್ಸ್ ಕೇಳಿಸ್ತಿದೆ ದೇವರಾಣಿಗೂ ನನಗೆ ಗೊತ್ತಿಲ್ಲ. ಬಟ್ ಮೈಕ್ ಹಾಕ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ it's very simple, ಏನು ಇಂಗ್ರೀಡಿಯೆಂಟ್ಸ್ ಏನಿಲ್ಲ. ಇವಾಗ ನೀವು 1 kg ಕ್ಯಾರೆಟಿಗೆ ಮಾಡ್ತಾಯಿದ್ದೀರಾ ಅಂದರೆ ಹಾಫ್ ಲೀಟರ್ ಮಿಲ್ಕ್ ಬೇಕು, ಆಮೇಲೆ ತುಪ್ಪ.
ಒಂದು ಅಂದರೆ ತುಪ್ಪ ನಾನು ಜಾಸ್ತಿ ಯೂಸ್ ಮಾಡಲ್ಲ. ನಾನು ಕ್ಯಾರೆಟ್ನ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊತೀನಲ್ಲ, ಅದಕ್ಕೆ ಮಾತ್ರ ಲೈಕ್ ಕ್ವಾಂಟಿಟಿ ನೋಡ್ಕೊಂಡು, ಇವಾಗ 1 ಕೆಜಿ ಕ್ಯಾರೆಟ್ ಅಂದರೆ ಒಂದು ನಾಲ್ಕೈದು ಸ್ಪೂನ್ ತುಪ್ಪ, because ತುಂಬ ತುಪ್ಪ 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 ಅಂದರೆ ಜಿಡ್ಡಾಗ್ಬಿಡುತ್ತೆ. ಸೊ ಒಂದು ನಾಲ್ಕೈದು ಸ್ಪೂನ್, ಒಂದು 6 ಸ್ಪೂನ್ ತುಪ್ಪ ಹಾಕ್ಕೊಂಡು ಫುಲ್ ಕ್ಯಾರೆಟ್ನ ಚೆನ್ನಾಗಿ ಹುರ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಅದಕ್ಕೆ ಮಾತ್ರ ತುಪ್ಪ. ಸೊ ಅದು ಬಿಟ್ಟರೆ ಡ್ರೈ ಫ್ರೂಟ್ಸ್ ನೀವು ಏನೇನು ಹಾಕ್ಕೊತೀರ, ಎಷ್ಟು ಡ್ರೈ ಫ್ರೂಟ್ಸ್ ಯಾವ ಥರ ಬೇಕಾದ್ರೂ ಡ್ರೈ ಫ್ರೂಟ್ಸ್ ಹಾಕೋಬೋದು. ಸೊ ನಾನು especially I avoid grapes. The reason is I don't like grapes, dry grapes. ನನಗೆ ದ್ರಾಕ್ಷಿ ಇಷ್ಟ ಆಗಲ್ಲ, ಒಣ ದ್ರಾಕ್ಷಿ. The thing is ಏನೋ ನನಗೆ ಅದು ಇಷ್ಟನೇ ಆಗಲ್ಲ. ಅದು ಹಾಗೆ ತಿನ್ನೋಕ್ಕೂ ಇಷ್ಟ ಆಗಲ್ಲ ಅಥವಾ ಹುರ್ದಿರೋ ದ್ರಾಕ್ಷಿ ತಿನ್ನೋಕ್ಕೂ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಹಾಕಲ್ಲ. ಆ್ಯಂಡ್ ಇನ್ನೊಂದೇನು ರೀಸನ್ ಅಂತ ಅಂದರೆ, ದ್ರಾಕ್ಷಿ ಹಾಕಿದ್ರೆ ಸ್ವಲ್ಪ ಆದರೂ ಸೋರ್ನೆಸ್, ಅದು ಹುಳಿ ಇರುತ್ತಲ್ಲ, ಸೊ it makes quite ಈ ಹಾಲು ಒಡ್ಕೊಳ್ಳೋ ಚಾನ್ಸಸ್ ಎಲ್ಲ ಇರುತ್ತೆ, because milk ಹಾಕಿರ್ತೀವಲ್ಲ. ಸೊ ಅದಕ್ಕೋಸ್ಕರ I feel it like ನನಗೇನು ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ ದ್ರಾಕ್ಷಿ ಹಾಕಿದಾಗ, ಬಟ್ I feel so. ಅದಕ್ಕೋಸ್ಕರ ನಾನು ದ್ರಾಕ್ಷಿ ಯೂಸ್ ಮಾಡಲ್ಲ. ಡ್ರೈ ಫ್ರೂಟ್ಸಲ್ಲಿ ಏನು ಯೂಸ್ ಮಾಡಲಿಲ್ಲ ಅಂದರೂ ಆಲ್ಮಂಡ್ಸ್ ಅಂತೂ ತುಂಬ ಹಾಕ್ತೀನಿ. ಅಟ್ಲೀಸ್ಟ್ ಒಂದು ಕಾಲು ಕೆಜಿ ಆಲ್ಮಂಡ್ಸ್ ಹಾಕ್ತೀನಿ ನಾನು, because almonds ತುಂಬ ಚೆನ್ನಾಗಿ ಹೊಂದುತ್ತೆ ಕ್ಯಾರೆಟ್ ಹಲ್ವಾಗೆ. ಸೊ ಅದಕ್ಕೋಸ್ಕರ ನಾನು ಲಾಟ್ಸ್ ಆ್ಯಂಡ್ ಲಾಟ್ಸ್ ಆಫ್ ಬಾದಾಮಿ ಹಾಕ್ತೀನಿ. ಆ್ಯಂಡ್ ಕ್ಯಾಶ್ಯೂ, ಬಾದಾಮಿ ಕ್ಯಾಶ್ಯೂ ಅಷ್ಟೇ ಯೂಸ್ ಮಾಡೋದು ನಾನು ಕ್ಯಾರೆಟ್ ಹಲ್ವಾಗೆ. So yeah, these are the ingredients. And ನಿಮ್ಮ ಹತ್ರ ಏನಾದರೂ ಕಂಡೆನ್ಸ್ ಮಿಲ್ಕ್ ಇದ್ದರೆ ಅಥವಾ ಮಿಲ್ಕ್ ಮೇಡ್ ಇದ್ದರೆ ಹಾಕೋಬೋದು. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ಒಂದು ಸ್ವಲ್ಪ ಥಿಕ್ನೆಸ್ ಕೊಡುತ್ತೆ. ಇಲ್ಲಾಂದ್ರೂ ಫೈನ್. ಬಟ್ ನಾನು ಇಷ್ಟು ವರ್ಷ ಯಾವತ್ತೂ ನಾನು ಹಾಕಿಲ್ಲ ಕಂಡೆನ್ಸ್ ಮಿಲ್ಕ್, ಬಟ್ ಈ ವರ್ಷ ಮನೇಲಿದೆ, ಸೊ ಅದಕ್ಕೋಸ್ಕರ ಅಂದ್ಕೊಂಡಿದ್ದೀನಿ ಹಾಕೋಣ ಅಂತ. ಸೊ ಅಷ್ಟೇ, ಇನ್ಯಾವುದೂ ಇಲ್ಲ ಇಂಗ್ರೀಡಿಯೆಂಟ್ಸ್, ಇಷ್ಟೇ simple. It's very very simple.
ಅದೇ ಮಾಮೂಲಿ ಫುಲ್ಲ.
So ನಮ್ಮ ಮಮ್ಮಿ ನಮ್ಮ ದೊಡ್ಡಮ್ಮನ ಹತ್ರ, ನಮ್ಮ ಅಜ್ಜಿ ಹತ್ರ ಎಲ್ಲ ಮಾತಾಡಿಕೊಂಡು ಪಾಪ ಕ್ಯಾರೆಟ್ ತುರ್ಕೊಡ್ತಾ ಇದ್ದಾರೆ, because ನನ್ನ ಕೈಲಿ ಲಿಟ್ರಲಿ ಆಗ್ತಿರ್ಲಿಲ್ಲ. 1 ಕೆಜಿ ಕ್ಯಾರೆಟ್ ತುರಿಯೋಷ್ಟು ಸೀರಿಯಸ್ ಆಗಿ ಎನರ್ಜಿ ಇಲ್ಲ. ಸೊಂಟ ಬೇರೆ ನೋವ್ತಿದೆ. ಸೊ ನಮ್ಮ ಮಮ್ಮಿಗೆ ಕೊಟ್ಟೆ. ನಮ್ಮ ಮಮ್ಮಿ ಆ್ಯಕ್ಚುಲಿ ಬೈತಿದ್ರು, ನಿನ್ನ ಕೆಲಸ ನೀನು ಮಾಡ್ಕೊಳ್ಬೇಕಂತ, ಬಟ್ ಇವತ್ತು ಹೋಗ್ಲಿ ಪಾಪ ಅಂತ ತುರ್ಕೊಡ್ತಾ ಇದ್ದಾರೆ. ಸೊ ಅಲ್ಲಿವರೆಗೂ ಕೆಲಸ ಇಲ್ಲ, ಅಲ್ಲಿವರೆಗೂ ನಾನು ಬಾದಾಮ್ ಕಟ್ ಮಾಡ್ಕೊತೀನಿ, ಕ್ಯಾಶ್ಯೂಸ್ ಕಟ್ ಮಾಡ್ಕೊತೀನಿ. ಓಕೆ, ಸೊ ಆಲ್ಮಂಡ್ಸ್, ಪಿಸ್ತಾ ಇದೆ, ಪಿಸ್ತಾ ಹಾಕಬೇಕಾ? I am not feeling ಪಿಸ್ತಾ ಆ್ಯಡ್ ಮಾಡಬೇಕು ಅಂತ. ಸೊ ಯಾ, ಆಲ್ಮಂಡ್ಸ್ ಒಂದು ಕಾಲು ಕೆಜಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದೊಂದು 150 ಗ್ರಾಮ್ಸ್ ಇರ್ಬೋದು ಕ್ಯಾಶ್ಯೂ.
150 to 200 grams. So yeah, so half litre milk boil ಮಾಡ್ಕೊಬೇಕು. ಬಾಯ್ಲ್ ಮಾಡ್ಕೊಂಡಿರೋ ಮಿಲ್ಕೆ ಹಾಕಬೇಕು, ಹಸಿ ಹಾಲು ಹಾಕೋ ಹಾಗಿಲ್ಲ. ಸೊ ಈ ಕಡಾಯಿ ತಗೊಂಡಿದ್ದೀನಿ, ಇದರಲ್ಲಿ ಆರಾಮಾಗಿ ಮಾಡ್ಬೋದು. ಕೈ ಆಡ್ಸೋಕ್ಕೆಲ್ಲ ಸ್ವಲ್ಪ ಜಾಗ ಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ದೊಡ್ಡ ತಗೊಂಡಿದ್ದೀನಿ. ಎಲ್ಲ ಕ್ಯಾರೆಟ್ ಹಾಕೊಂಡು ಆಲ್ಮೋಸ್ಟ್ 1 kg almost. Actually ಏನಂದರೆ ಕ್ಲೀನಾಗಿ ಹುರ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಹಸಿ ವಾಸನೆ ಹೋಗೋವರೆಗೂ ಕ್ಲೀನಾಗಿ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟ್. ನಾನು ಮುಖಕ್ಕೆ ಲಿಟ್ರಲಿ ಒಂದು ಕ್ರೀಮ್ ಸಹ ಹಾಕಿಲ್ಲ, ಕುಂಕುಮ ಇಟ್ಕೊಂಡಿರೋದು ಬಿಟ್ಟರೆ I have nothing on my face.
ಕಡಿಮೆ ಹಾಕಿ ಸಕ್ಕರೆನಾ?
ಏ ತಡಿಯೋ ಒಂದು ನಿಮಿಷ.
ಸಕ್ಕರೆ ಹಾಕೊಂಡು ಯಾರು ತಿಂತಾರೆ?
ಸೊ ಈಗ ಸ್ವಲ್ಪ ಹಾಕ್ಕೊತೀನಿ ಅಷ್ಟೇ, ಲಾಸ್ಟಲ್ಲಿ ಸ್ವಲ್ಪ ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ಲೈಕ್ ಅದು ಫುಲ್ ಸಾಫ್ಟ್ ಆಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಬಾದಾಮ್ ಸ್ವಲ್ಪ ಕ್ಯಾಶಸ್ ಹಾಕ್ತೀನಿ, ಮಿಕ್ಕಿದ ಲಾಸ್ಟಲ್ಲಿ ಹಾಕ್ಕೊತೀನಿ. ಶುಗರ್ ಹಾಕ್ಕೊಂಡಿದ್ದೀನಿ ಆಲ್ರೆಡಿ, ಸೊ ಅದಕ್ಕೋಸ್ಕರ ಇಷ್ಟು ಸಾಫ್ಟ್ ಆಗಿದೆ. ಇವಾಗಲೇ ಮೇನ್ ಪಾರ್ಟ್ ಇರೋದು ಏನಂದರೆ, ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಂಡು ಹಾಕೊಂಡು ಹಾಕ್ಕೊಂಡು ಅದು ಚೆನ್ನಾಗಿ ಹಾಲಲ್ಲಿ ಬಾಯ್ಲ್ ಆಗಬೇಕು, ಹಾಲಲ್ಲೇ ಬಾಯ್ಲ್ ಆಗಬೇಕು, ಹಾಲಲ್ಲೇ ಸಾಫ್ಟ್ ಆಗಬೇಕು, ಹಾಲಲ್ಲೇ ಫುಲ್ ಕುಕ್ ಆಗಬೇಕು. ಅವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ಸ್ವಲ್ಪ ಜನ ಈ ಕುಕ್ಕರಲ್ಲೆಲ್ಲ ಕುಗ್ಸ್ಬಿಡ್ತಾರೆ. See, that is not how you make. So yeah, ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಹಾಕ್ಕೊಂಡು ಬಾಯ್ಲ್ ಮಾಡ್ಕೊತಾ ಬರಬೇಕು, ಗಟ್ಟಿ ಆಗಬೇಕು, ಥಿಕ್ನೆಸ್.
ಹಾಗೆ I have to clean up the mess what I made. ಇಲ್ಲ ಅಂದರೆ ನಮ್ಮಮ್ಮ ಅಷ್ಟೇ, ಇವಾಗ ಅವ್ರು ಅಡುಗೆ ಮಾಡೋಕ್ಕೆ ಬರ್ತಾರೆ. ಸೊ ಅದಕ್ಕೋಸ್ಕರ I have to clean up the mess what I made. ಅಂದರೆ it takes time, ಒಂದು ಹಾಫ್ ಆನ್ ಅವರ್ ಆದರೂ ಬೇಕು, because time consume ಆದಷ್ಟು ಲೋ ಫ್ಲೇಮಲ್ಲೇ ಕ್ಲೀನಾಗಿ ಬಾಯ್ಲ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಕಂಡೆನ್ಸ್ ಮಿಲ್ಕ್ ಇನ್ನೊಂದು ಆಲ್ಮೋಸ್ಟ್ ಕುಕ್ ಆಗಿದೆ ಅನ್ನೋ ಟೈಮಲ್ಲಿ ಹಾಕ್ತೀನಿ. ಆ್ಯಕ್ಚುಲಿ ನಾನು ಯಾವತ್ತೂ ಹಾಕಿಲ್ಲ, ಹಾಗೆ ನಂದು ಕ್ಯಾರೆಟ್ ಹಲ್ವಾ ಸೂಪರಾಗಿ ಬರುತ್ತೆ. ಬಟ್ ಇವಾಗ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಷ್ಟೇ, ಬೇರೆ ಏನೂ ಆಗಲ್ಲ. ಇದು ಕ್ಲೀನಾಗಿ ಬಾಯ್ಲ್ ಆಗ್ತಿದೆ. ಈ ಥರ ಸ್ಲೋ ಫ್ಲೇಮಲ್ಲಿ ಬಾಯ್ಲ್ ಮಾಡ್ತಾ ಇರಬೇಕು.
ಯಾವತ್ತೂ ಕೂದಲು ಬಿಟ್ಕೊಂಡು ಇವೆಲ್ಲ ಮಾಡಕ್ ಬರುತ್ತೆ. ನೀ ಕೂದಲು ಬಿಟ್ಕೊಂಡು ಕೂದಲು ಎತ್ಕೊಂಡು ಕೂದಲು ಹೆಂಗ್ ಇದಾಗ್ತದೆ ಗೊತ್ತಾ? ಕೂದಲು ಬಿಟ್ಕೊಂಬರ್ದು ಮೇಲೆ ಕಟ್ಟಬೇಕು.
ಒಂದು ನಿಮಿಷ ಇದಾಯ್ತು. ಏನಿಲ್ಲ, ಲೋ ಫ್ಲೇಮಲ್ಲಿ ಕುಕ್ ಮಾಡಬೇಕಷ್ಟೇ, ಆಗೋಗುತ್ತೆ. ಸೊ ಇವಾಗ ನಮ್ಮಮ್ಮ ಅಡುಗೆ ಮಾಡ್ಬೇಕಂತೆ, ಅದಕ್ಕೆ ಅಷ್ಟೇ. ಸೊ ಅದ್ರ ಪಾಡಿಗೆ ಅದಾಗುತ್ತೆ. ಸೊ ಅಷ್ಟೇ, ಇನ್ನೇನು ಆ್ಯಡ್ ಆನ್ ಮಾಡೋಂಗಿಲ್ಲ. ಮಿಲ್ಕ್ ಮೇಡ್ ಒಂದು ಆ್ಯಡ್ ಮಾಡ್ಕೋಬೇಕಷ್ಟೇ. ಸೊ ಮಿಲ್ಕ್ ಮೇಡ್ ಇತ್ತು ಅಂತ ಹಾಕ್ತಾ ಇದ್ದೀನಿ ಅಷ್ಟೇ, ಅವಶ್ಯಕತೆ ಇಲ್ಲ ಹಾಕೋದು. ನಮ್ಮ ಮಮ್ಮಿ ಹೇಳ್ತಾ ಇದ್ದಾರೆ, ಪ್ರಪಂಚದಲ್ಲಿ ಯಾರು ಮಾಡದೇ ಇರೋ ಕ್ಯಾರೆಟ್ ಹಲ್ವಾ ನೀನು ಮಾಡ್ತಾ ಇದೀಯಾ ಅಂತ. ಹೌದು.
ಹಾ, ಯಾರು?
ನನ್ನ ಯೂಟ್ಯೂಬ್ ಚಾನಲ್ಗೆ.
ಸೂಪರ್ ಆಗಿದೆ, ನೈಸ್ ಟೇಸ್ಟ್, ಮೈಲ್ಡ್ ಸ್ವೀಟ್ ಆಗಿದೆ. ಹಿಂಗೆ ಇರಬೇಕು. ತುಂಬ ಸ್ವೀಟ್ ಇದ್ರೂ ತಿನ್ನೋಕ್ಕಾಗಲ್ಲ. ಚೆನ್ನಾಗಿದೆ, ಆಲ್ the best.
ಅದು ಸ್ಕೂಪ್ ಹಾಕೋಬೇಕು.
ಚೆನ್ನಾಗಿದೆ. Nice one.
ರಾಮನಗರದ ಶಾಸಕ ಮತ್ತು ನೀವು ಕೋಡಿಹಳ್ಳಿಯಲ್ಲಿ ಅಕ್ರಮವಾಗಿ ಬಂಡೆ ಒಡೆದು ರಫ್ತು ಮಾಡ್ತಿದ್ರಿ.
ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿದೆ. Good one.
ಹಂತಕ್ಕೆ ಬಂದಿದ್ದೀಯಾ ಅಂತ
Thank you.
Ice cream ಜೊತೆ.
ಡಿಕೆ ಶಿವಕುಮಾರ್ ಅವರಿಗೆ ಪ್ರಾರಂಭವಾಗಿದೆ.
ಐಸ್ ಕ್ರೀಮ್ ಜೊತೆ ವರ್ಕ್ ಆಗುತ್ತೆ. Thank you.
ಇನ್ಮುಂದೆ ಅಜ್ಜಯ್ಯ
ಸೊ ನೋಡಿ, ನಾನು ಇವಾಗ ತಿಂತಾಯಿದ್ದೀನಿ vanilla ice cream with carrot halwa ನಾನು ಮಾಡಿದ್ದು. My carrot halwa will always be heaven. Vanilla ice cream ಜೊತೆ ಅಂತೂ it's top notch.
So okay, ಇನ್ನು ಈ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ನನ್ನ ಕೈಲಂತೂ ಆಗಲ್ಲ. Please, if anyone have not tried this combination, please do try. It's heaven, match made in heaven. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Please do like, share and subscribe to my channel ಅಂತ ಹೇಳ್ತಾ, until my next video, bye.